ಪುರುಷೋತ್ತಮ್, ಚೇಸ್.
ಕರುಣಾಕರನ್.
ನೀನು?
ಹಾ, ನಿಮ್ದ ಮನೆ?
ಕಂಟ್ರಿ ಮಾರಿ ಕಟ್ಟಿಸಿದ ಮನೆ.
ಓ.
ಅದು ಇದೆ, ಹೆಸರೇ ಕಂಟ್ರಿ ಮನೆ ಅಂತ.
ಹೌದಾ ಸರ್? Super sir.
ನೀನು ಡೆಲಿವರಿ ಮಾಡುದಾ?
ಉದ್ಯೋಗಂ ಪುರುಷ ಲಕ್ಷಣ ಅಲ್ವಾ ಸರ್?
Correct, correct. ದುಬೈದೆಂತಾಯ್ತು?
ದುಬೈಗೆ ಹೋಗಿ ಸಹ ಆಯ್ತು, ಬಂದು ಸಹ ಆಯ್ತು.
ಹಾಗೆ ಡೇರಿಂಗ್ ಇದ್ರೆ ಮಾತ್ರ ದುಬೈಯಲ್ಲಿ ಹಣ ಮಾಡಬಹುದು, ಇಲ್ಲ ಇದ್ರೆ ಸಾಧ್ಯ ಇಲ್ಲ.
ಹೌದು ಸರ್. ಎಸ್ ಸರ್, ಬರ್ತೇನೆ.
ಎಲ್ಲಿ?
ಟೈಮ್ ಆಯ್ತು ಸರ್, ಡೆಲಿವರಿ ಉಂಟು.
ಡೆಲಿವರಿ ನನ್ನ ಹೆಂಡತಿ ಒಂದು ಡೆಲಿವರಿ ಮಾಡಿದ್ದಾಳೆ, ಅದನ್ನು ನೋಡಿ ಹೋಗ್ಬೇಕು ನೀನು. ಅರೇ ಅಕ್ಷಯ್.
ಅಚ್ಚ.
ಅಕ್ಷಯ್ ಕುಮಾರ್.
ಎಂದಚ್ಚ?
ದುಬೈ ಅಂಕಲ್ ನಮಸ್ಕಾರ ಮಾಡು.
ನಮಸ್ಕಾರ ಅಂಕಲ್. ನೀವು ಸಹ 5 ವರ್ಷ ಒಳಗಿದ್ರ ಅಂಕಲ್?
ಏ, ಹ್ಮ್, ಓ. ಎಲ್ಲಿ ಬಾ ಬಾಲಿ.
ಹಾ.
ಫ್ಲೈಯಿಂಗ್ ಕಿಸ್ ಕೊಡು.
ಛೀ, ಬೇಡ ಸರ್.
ಆ, ಚಂದ ಕೊಟ್ಟ.
ಬರ್ಲಾ ಸರ್?
ಎಲ್ಲಿ ಬರುವುದು? ಬರ್ಲಿಕ್ಕಿಲ್ಲ. ಹೆಂಡತಿಯನ್ನು ನೋಡದೆ ಹೋಗುದಾ? ಐಶ್ವರ್ಯ ಅಂತ.
ಹ್ಞೂ ಸರ್.
ಬಹಳ ಚಂದ. ಅವಳಪ್ಪ ಯಾರಿಗೆ ಸಹ ಕೊಡ್ಲಿಲ್ಲ, ಕಿಡ್ನಾಪ್ ಮಾಡಿ ಮದುವೆ ಆದದ್ದು.
Super man sir.
ಚಂದ.
ಹಾ.
ಕರಿತೀನಿ ನೋಡು.
Yes sir.
Aishu, ಐಶ್ವರ್ಯ, ಕಿವಿ ಕೇಳದಾಗೆ.
ಯಾರಿದು?
ನಮಸ್ಕಾರ ಮೇಡಮ್.
ನಮಸ್ತೆ.
ಇದನ್ ಸಾವಿಗೆ ಕಿಡ್ನಾಪ್ ಮಾಡಿದ್ದ?